ನಾನು ಯಾವಾಗಲೂ ಕೂಡ ಈ ಕಡಿಮೆ ಮಾತಾಡೋದ್ರ ಬಗ್ಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ನೀವು ಅಂದುಕೊಳ್ಬೋದು, ನೀವೇ ಇಷ್ಟೊಂದು ಮಾತಾಡ್ತೀರಾ, ನಮ್ಗೆ ಹೇಳ್ತೀರಾ ಕಡಿಮೆ ಮಾತಾಡಿ ಅಂತ. ನಾನು ಹೇಳೋದು, ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ನಿಮ್ಮಷ್ಟು ದೊಡ್ಡ ವಾಗ್ಮಿ ಇನ್ನೊಬ್ಬ ಇರಬಾರ್ದು, ಹಂಗೆ ಮಾತಾಡಬೇಕು. ಆದರೆ ಅದು ಮುಗಿದ ತಕ್ಷಣ ಏನೋ ದೇವರು ನಿಮ್ಮನ್ನು ಹುಟ್ಟಿನಿಂದಲೂ ಮೂಕ ಮಾಡಿಬಿಟ್ಟಿದ್ದಾನೆ ಅಥವಾ ಮಾತು ಕಿತ್ಕೊಂಡ್ಬಿಟ್ಟಿದ್ದಾನೆ ಅನ್ನೋ ಥರ ನೀವು ಮೂಕರಂಗಿರಬೇಕು. ದೊಡ್ಡವರೇ ತತ್ವವನ್ನು ಹೇಳುವುದ್ರು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು ಅಂತ. ಅಂದರೆ ಈ ಮಾತನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಉತ್ತಮ ಆರೋಗ್ಯಕ್ಕೆ ಕಡಿಮೆ ಮಾತಾಡೋದು ಬಹಳ ಮುಖ್ಯ. ದೊಡ್ಡ ದೊಡ್ಡ ಸಾಧಕರನ್ನು ನೋಡಿ, ದೊಡ್ಡ ದೊಡ್ಡ ಮಹಾತ್ಮರು, ದೊಡ್ಡ ದೊಡ್ಡ ಯೋಗಿಗಳು, ಇವ್ರನ್ನೆಲ್ಲ ನೋಡಿ, ಪ್ರವಚನದ ಸಮಯ ಏನೋ ಬುದ್ಧಿವಾದ ಹೇಳುವ ಸಮಯ ಬಿಟ್ಟರೆ ಬೇರೆಲ್ಲ ಸಮಯದಲ್ಲೂ ಮೌನ, ಮೌನ, ಮೌನ. ಎಂಥ ಮೌನ? ಅರ್ಥಪೂರ್ಣ ಮೌನ. ಎಂಥ ಮೌನ? ತೃಪ್ತಿಯಿಂದ ಕೂಡಿದ ಮೌನ. ಅತೃಪ್ತಿಯ ಮೌನ ಅಲ್ಲ. ಅಂದರೆ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿದ್ದವಳು ಅಮ್ಮ ಬೈದ್ಲು, ಅಪ್ಪ ಅಥವಾ ಅಮ್ಮ ಅಪ್ಪನೋ ಯಾರೋ ಬೈದರು ಅಂತ ದಿವಸೆಲ್ಲ ಮೂತಿ ಸೆಂಟ್ರಿಸ್ಕೊಂಡು ಮುಖ ತೀರಿಸ್ಕೊಂಡು ಮಾತಾಡದೇ ಇರ್ತಾಳಲ್ಲ, ಆ ಮೌನ ಅಲ್ಲ. ಅದು ಅತೃಪ್ತಿಯ ಮೌನ. ಪೂರ್ಣ ಜ್ಞಾನದಿಂದ, ಪ್ರಜ್ಞೆಯಿಂದ ಹಾಗೂ ತೃಪ್ತಿಯಿಂದ ಕೂಡಿದ ಮೌನ ಇದೆಯಲ್ಲ, ಈ ಮೌನ ಬೇಕು. ನಾವು ಪ್ರಕೃತಿಯಿಂದ ಪಾಠ ಕಲಿಬೇಕು. ಆದರೂ ಕಲಿತೀವ? ಇಲ್ಲ. ಒಂದೊಂದರಿಂದ ಒಂದೊಂದು ಪಾಠ ಅಲ್ವಾ? ಅದೇ ಥರ ನಮ್ಮ ಹಿರಿಯರು ಒಬ್ಬರು ಹೇಳ್ತಾ ಇದ್ರು, ಮನುಷ್ಯನಿಗೆ ಎರಡು ಕಿವಿಗಳನ್ನು ಕೊಟ್ಟಿದ್ದಾನೆ ಅಲ್ವಾ? ಒಂದು ಬಾಯಿ, ಎರಡು ಕಿವಿ. ಆದರೆ ಬಾಯಿಯನ್ನು ಯಾವಾಗ ಬೇಕಾದರೂ ಓಪನ್ ಮಾಡ್ಬೋದು, ಬೇಡ ಅಂದರೆ ಮುಚ್ಕೊಳ್ಬೋದು. ಆದರೆ ಕಿವಿ ಹಾಗಲ್ಲ, ಯಾವಾಗಲೂ ಓಪನ್ ಆಗೇ ಇರ್ತವೆ. ನೀವು ಕೈಯನ್ನು ಬಳಸಿ ಕಿವಿಯನ್ನು ಮುಚ್ಚಿಕೊಳ್ಬೋದು ಅನ್ನೋದು ಬಿಟ್ಟರೆ ತಾನೇ ತಾನಾಗಿ ಕಿವಿಯನ್ನು ಮುಚ್ಚಿಕೊಳ್ಳುವ ವ್ಯವಸ್ಥೆ ಕೊಟ್ಟಿಲ್ಲ ದೇವರು. ಆದರೆ ಒಂದು ಬಾಯಿ ಕೊಟ್ಟಿದ್ದಾನೆ, ಎರಡು ಕಿವಿ ಕೊಟ್ಟಿದ್ದಾನೆ, ಅದು ಕೂಡ ಯಾವಾಗಲೂ ತೆಗೆದೇ ಇರುತ್ತೆ, ಮುಚ್ಚೋದೇ ಇಲ್ಲ. ಆದರೆ ಬಾಯಿ ಮಾತ್ರ ಬೇಕಂದಾಗ ಮುಚ್ಚಬೋದು, ಬೇಡದೇ ಇದ್ದಕ್ಕೆ ತೆಗಿಬೋದು. ಅಂದರೆ ಇಷ್ಟು ಎರಡು ಕಿವಿಗಳನ್ನು ಕೊಟ್ಟು ಅದು ಮುಚ್ಕೋ ಅಂದರೆ ಮುಚ್ಕೊಳ್ಳಲ್ಲ. ನಮ್ಮ ಕೈಯನ್ನು ಬಳಸಿ ನಾವು ಕಿವಿಯನ್ನು ಮುಚ್ಕೊಳ್ಬೋದು, ಅದರ ಹೊರತು ಕಿವಿ ಮುಚ್ಚಿಕೊಳ್ಳುವುದಿಲ್ಲ. ಅಂದರೆ ಹೆಚ್ಚು ಕೇಳು, ಕಡಿಮೆ ಮಾತಾಡು, ಹೆಚ್ಚು ಕೇಳಿಸ್ಕೋ. ನೀವು ಗೂಬೆಯನ್ನು ನೋಡಿ, ಅದು ಗಮನಿಸುತ್ತೆ. ಒಂದು ಮರದ ಮೇಲೆ, ಎತ್ತರದ ಮರದ ಮೇಲೆ ಕೂತ್ಕೊಂಡು ಗಮನಿಸುತ್ತೆ, ಎಲ್ಲ ಗಮನಿಸುತ್ತೆ. ಯಾವುದೇ ಪ್ರಾಣಿಗಳನ್ನು ತಗೊಳ್ಳಿ ಅಥವಾ ಯಾವುದೇ ಮೂಕಜೀವಿಗಳನ್ನು ತಗೊಳ್ಳಿ, ಗಮನಿಸುತ್ತೆ. ಮಾತಾಡಲಿಕ್ಕಿದ್ರೆ ಮಾತಾಡ್ತಿದ್ವೋ ಏನೋ, ಬಟ್ ನಾವು ಕಲಿಬೇಕಾಗಿರೋದು ಗಮನಿಸುತ್ತೆ, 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 ಕೇಳಿಸ್ಕೊಳ್ಬೇಕು.
ಎರಡು ಕಿವಿ ಕೊಟ್ಟಿದ್ದಾನೆ, ಅದು ಕೂಡ ಯಾವಾಗಲೂ ಓಪನ್. ಕೇಳಿಸ್ಕೊಳ್ಬೇಕು ಅಂದರೆ ಏನೇನೋ ಕೇಳಿಸ್ಕೊಳ್ಳೋದಲ್ಲ, ಒಳ್ಳೆಯದನ್ನೇ ಕೇಳಿಸ್ಕೊಳ್ಬೇಕು ಅಲ್ವಾ? ಅಂದರೆ ನಾನು ಮಾತಾಡ್ತಿರೋದು ಈ ಕಡಿಮೆ ಮಾತಾಡೋದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ. ನೀವು ಒಂದು ವೇಳೆ ಸುಖ ಸುಮ್ಮನೆ ಅವ್ರ ಬಗ್ಗೆ ಮಾತಾಡೋದು, ಅಥವಾ ಅಯ್ಯೋ ಏನೋ ಮನಸ್ಸಿಗೆ ಬೇಜಾರಾಗುತ್ತೆ ಅಂದುಕೊಂಡು ಇವ್ರ ಬಗ್ಗೆ ಮಾತಾಡೋದು, ಅಥವಾ ಅವ್ರು ಯಾರೋ ಇನ್ನೊಬ್ಬರ ಬಗ್ಗೆ ಮಾತಾಡೋದು, ನಿಮ್ಮ ಮಾತಿನಿಂದ ಅಂದರೆ ಅನಾವಶ್ಯಕ ಮಾತಿನಿಂದ ನಿಮ್ಮ ಶಕ್ತಿ ವ್ಯಯ, ನಿಮ್ಮ ವ್ಯಕ್ತಿತ್ವ ಹಾಳಾಗುತ್ತೆ. ಮತ್ತು ಕಡಿಮೆ ಮಾತಾಡೋರು ನೋಡಿ, ಅವರು ಮಾತಾಡಿದ ಅಷ್ಟು ಮಾತುಗಳು ತೂಕಬದ್ಧವಾಗಿರ್ತವೆ. ಅದೇ ಒಂದು ಹಂತ ಮೀರಿ ಸುಮ್ಮನೆ ಮಾತಾಡ್ತಾ ಹೋಗ್ತಾ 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 ಕಾಲಕ್ರಮೇಣ ಆ ಮಾತುಗಳು ಜೊಳ್ಳಾಗ್ತವೆ, ಅರ್ಥರಹಿತವಾಗ್ತವೆ, ಸುಮ್ಮನೆ ಏನೋ ಪೊಳ್ಳು ಮಾತುಗಳು ಶುರುವಾಗ್ತವೆ. ಅಂದರೆ ಒಬ್ಬ ವ್ಯಕ್ತಿ ಗಂಟೆಗಟ್ಟಲೆ ಸುಮ್ಮನೆ ಮಾತಾಡೋಕೆ ಸಾಧ್ಯ ಇಲ್ಲ. ಒಂದು ಹಂತದವರೆಗೂ ಅವನ ಮಾತು ತೂಕ ಅನಿಸುತ್ತೆ, ಇನ್ನೊಂದಷ್ಟು ಸಮಯ ಕಳೆದ ಮೇಲೆ ರಿಪೀಟ್ ಮಾತಾಡಿದ್ದೇ ಮಾತಾಡ್ತಾನೆ, ಇಲ್ಲ ಅವು ಪೊಳ್ಳು ಮಾತುಗಳು, ಸುಳ್ಳು ಮಾತುಗಳು ಅಥವಾ ಸತ್ವ ಕಳ್ಕೊಂಡ್ಬಿಡ್ತವೆ. ಕಡಿಮೆ ಮಾತಾಡಿ, ಅರ್ಥಪೂರ್ಣವಾಗಿ ಮಾತಾಡಿ, ಸಮಯ ನೋಡಿಕೊಂಡು ಮಾತಾಡಿ, ಯಾರಿಗೂ ನೋವಾಗದಂತೆ, ಯಾರಿಗೂ ಅನ್ಯಾಯವಾಗದಂತೆ ಅಥವಾ ಅಸತ್ಯವನ್ನು ನುಡಿಬೇಡಿ. ಮಾತು ಕಡಿಮೆ ಆಡೋದು ಬಹಳ ಮುಖ್ಯ. ಆತಾತುರವಾಗಿ ಮಾತಾಡ್ಬಿಡೋದು, ಏನು ಯಾರೋ ಬಂದೂಕ ಇಟ್ಟಿದ್ದಾರೆ ಬೇಗ ಮಾತಾಡ್ಬಿಡ್ಬೇಕು ಅನ್ನೋ ಥರ ಆತುರವಾಗಿ ಮಾಡಿಬಿಡೋದು, ಆತುರವಾಗಿ ಮಾತಾಡ್ಬಿಡೋದು, ಆತಾತುರವಾಗಿ ಏನೇನೋ ಮಾತಾಡ್ಬಿಟ್ಟು ಜೀವನ ಹಾಳು ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ ಅಲ್ವಾ? ಹಾಗಾಗಿ ತುಂಬ ಮಾತಾಡ್ಲಿಕ್ಕೆ ಹೋಗಬೇಡಿ, ಆತುರವಾಗಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಮಾತು ಮಾತಿಗೂ ನಡುವೆ ಸ್ವಲ್ಪ ಗ್ಯಾಪ್ ಇರಲಿ. ನೀವೆಷ್ಟೇ ವಾಗ್ಮಿಗಳಾಗಿರಿ, ನೀವೆಷ್ಟೇ ತಿಳಿದವರಾಗಿರಿ, ಮಾತು ಮಾತಿಗೂ ನಡುವೆ ಗ್ಯಾಪ್ ಇರಲಿ. ಹೇಗೆ ಒಬ್ಬ ಬಿಕ್ಳಿಸ್ಕೊಂಡು ಮಾತಾಡ್ತಾನಲ್ಲ, ತೊದ್ಲಿಸ್ಕೊಂಡು ತೊದ್ಲಿಸ್ಕೊಂಡು ಮಾತಾಡ್ತಾನಲ್ಲ, ಒಂದು ಮಾತಿಗೂ ಇನ್ನೊಂದು ಮಾತಿಗೂ ಅವನ ಮಾತುಗಳಲ್ಲಿ ಎಷ್ಟು ಅಂತರ ಇರುತ್ತೆ ನೋಡಿ. ಹಾಗೆ ಚೆನ್ನಾಗಿ ಮಾತನಾಡುವನು ಕೂಡ ಯೋಚನೆ ಮಾಡಿ, ಅಥವಾ ಸ್ವಲ್ಪ ಈ ಒಂದು ಸೆಂಟೆನ್ಸ್ಗೂ ಇನ್ನೊಂದು ಸೆಂಟೆನ್ಸ್ಗೂ ಗ್ಯಾಪ್ ಇರಬೇಕು. ಆ ಮಾತಾಡೋ ಸಮಯದಲ್ಲಿ ಮುಖದ ಮೇಲೆ ನಗು ಇರಬೇಕು, ಅಥವಾ ಒಂದು ಸ್ಥಿತಪ್ರಜ್ಞತೆ ಇರಬೇಕು. ಇತ್ತ ನಗುವೂ ಅಲ್ಲ, ಅಳುವೂ ಅಲ್ಲ, ಅಥವಾ ಕೋಪವೂ ಅಲ್ಲ, ತೀರಾ ಏನು ಸಲುಗೆಯೂ ಅಲ್ಲ, ಒಂದು ಗಂಭೀರತೆ. ಗಂಭೀರತೆ ಅಂದರೆ ಅರ್ಥಪೂರ್ಣ ಗಂಭೀರತೆ.
ಇದೆಲ್ಲ ನಿಮಗೆ ಯಾಕೆ ಮುಖ್ಯ ಅಂತ ನೀವು ಹಾಗೆ ಪ್ರಾಕ್ಟೀಸ್ ಮಾಡಿ. ಮಾತಾಡಬೇಕಾದ್ರೆ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು ಮುಖ್ಯ. ಆತಾತುರವಾಗಿ ಏನೋ ಬೇಗ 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 ಮಾತಾಡ್ಬಿಡ್ಬೇಕು ಅಂತ ಮಾತಾಡೋಕೆ ಹೋಗಬಾರ್ದು. ವಿಷಯ ತಿಳಿದಿದ್ರೆ ಮಾತಾಡಿ, ತಿಳಿದಿಲ್ವಾ ಮಾತಾಡ್ಲಿಕ್ಕೆ ಹೋಗಬೇಡಿ, ಕೇಳಿಸ್ಕೊಳ್ಳಿ. ಯಾರೋ ಏನೋ ಹೇಳಲಿಕ್ಕೆ ಬಂದರು, ಈಗ ನಾನಾದರೂ ಅಷ್ಟೇ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಆ ಬಂದಿರೋ ಆ ನೊಂದ ಮನಸ್ಸು ಏನು ದುಃಖದಲ್ಲಿದೆಯೋ ನನಗೆ ಗೊತ್ತಿಲ್ಲ, ಒಂದು ಗಂಟೆಗಟ್ಟಲೆ ನಾನು ಕೇಳಿಸ್ಕೊಳ್ತೀನಿ. ಕೇಳಿಸ್ಕೊಂಡು ಆಮೇಲೆ ಮಾತಾಡ್ತಿರಲ್ಲ, ಆ ಮಾತಿಗೊಂದು ಶಕ್ತಿ ಇದೆ, ಅರ್ಥವಿದೆ, ಅಥವಾ ಅದರಲ್ಲೊಂದು ಶ್ರೇಷ್ಠತೆ ಇದೆ. ಮಾತಾಡದೆ ಕೇಳಿಸ್ಕೊಳ್ಳೋಕೆ ಅಥವಾ ಮಾತಾಡದೆ ಅಥವಾ ಕೇಳಿಸ್ಕೊಳ್ಳದೆ ಮಾತಾಡಲಿಕ್ಕೆ ಹೋದರೆ, ಕೇಳಿಸ್ಕೊಳ್ಳದೆ ನಾವು ಉತ್ತರ ಕೊಡಲಿಕ್ಕೆ ಹೋದರೆ ಹಾಳಾಗುತ್ತೆ ವಿಷಯ. ಮುಖ್ಯವಾಗಿ ನಾನು ಮಾತಾಡ್ತಿರೋದು ಏನೋ ನಿಮ್ಮ ತಲೆಗೆ ಯಾರೋ ಬಂದೂಕು ಇಟ್ಕೊಂಡು ಕೂತಿದ್ದಾರೆ ಅನ್ನೋ ಥರ ಪಡ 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 ಮಾತಾಡ್ಬಿಡೋದು ಒಳ್ಳೆಯದಲ್ಲ. ಆತುರವಾಗಿ ಯಾರಿಗೂ ಒಂದು ಏನು ಖುಷಿ ವಿಚಾರನೇ ಹೇಳಬೇಕಾ, ಸಮಾಧಾನವಾಗಿ ಹೇಳಿ. ದುಃಖದ ವಿಚಾರ ಹೇಳಬೇಕಾ, ಸಮಾಧಾನವಾಗಿ ಹೇಳಿ. ಇದಕ್ಕೆ ಒಂದು ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾರೋ ಗಂಡ ಹೆಂಡತಿ ಮತ್ತು ಮಕ್ಕಳು ಒಂದು ಕುಟುಂಬ ಹಿಮಾಲಯದಲ್ಲಿ ವಾಸವಾಗಿತ್ತು. ಹಿಮಾಲಯ ಅಂದ್ರೆ ಗೊತ್ತಲ್ವ, ಸದಾ ಚಳಿ, ಸದಾ ಒಂಥರ ಮಂಜು ಕವಿದ ಬದುಕು ಅಥವಾ ಮಂಜು ಬೀಳುವ ವಾತಾವರಣ. ಅಲ್ಲಿರೋರಿಗೆ ಅಂದರೆ ಇಲ್ಲಿರೋರು ಹೇಗೆ ಹಿಮಾಲಯಕ್ಕೆ ಹೋಗ್ತಾರೋ ಅಲ್ಲಿರೋ ಕೆಲವರಿಗೆ ಯಪ್ಪ ಇದರಿಂದ ತಪ್ಪಿಸ್ಕೊಂಡು ಅಷ್ಟು ದಿನ ದಕ್ಷಿಣ ಭಾರತಕ್ಕೆ ಹೋಗಿ ಬರಬೇಕಪ್ಪ, ಅಲ್ಲಿ ಸಮುದ್ರ ಅಥವಾ ಅಂದರೆ ಬೀಚ್ಗಳು ಅಥವಾ ಬಿಸಿಲು. ಯಾಕಂದರೆ ಹಿಮಾಲಯದವರು ಬಿಸಿಲು ನೋಡೇ ವರ್ಷಾನುಗಟ್ಟಲೆ ಆಗಿಬಿಟ್ಟಿತ್ತು. ಅಂದರೆ ಎಸ್ಪೆಷಲಿ ಒಬ್ಬ ಕುಟುಂಬದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಆ ಚಳಿ, ಆ ಮಂಜು, ಅಯ್ಯೋ ತಪ್ಪಿಸ್ಕೊಂಡ್ರೆ ಸಾಕು ಅಥವಾ ಒಂದಷ್ಟು ದಿನ ಎಲ್ಲಾದರೂ ಹೋಗಿ ಬಂದ್ಬಿಡಬೇಕು ಅಂತ ಮದ್ರಾಸ್ಗೆ ಹೋಗೋಣ ಅಂತ ನಿರ್ಧಾರ ಮಾಡಿದ್ರು. ಏನೋ ಸ್ವಲ್ಪ ವ್ಯತ್ಯಾಸ ಆಯಿತು. ಅಲ್ಲಿ ಗಂಡ ಮುಂಚೆ ಮದ್ರಾಸಿಗೆ ಬರಬೇಕಾಯಿತು. ಹೆಂಡತಿ ಮಕ್ಕಳು ಆಮೇಲೆ ಮಾರನೇ ದಿನ ಬರೋರಿದ್ದರು. ಗಂಡ ಒಂದು ದಿವಸ ಮುಂಚೆನೇ ಆ ಹಿಮಾಲಯದಿಂದ ಹೊರಟ, ಮದ್ರಾಸಿಗೆ ಬಂದ, ಅಲ್ಲೊಂದು ಹೋಟ್ಲಲ್ಲಿ ಇಳ್ಕೊಂಡ, ಎಲ್ಲ ವ್ಯವಸ್ಥೆ ಆಯಿತು. ಬಂದಿರೋ ಖುಷಿಗೆ ಹೆಂಡತಿಗೆ ಒಂದು ಮೇಲ್ ಹಾಕಬೇಕಿತ್ತು, ಇಮೇಲು. ಮೇಲ್ ಟೈಪ್ ಮಾಡ್ದ. ಆ ಹೆಂಡತಿ ಹೆಸರು ಟೈಪ್ ಮಾಡಿ, ಅಂದರೆ ಒಂದು ಮೆಸೇಜ್ ಟೈಪ್ ಮಾಡ್ದ, ಹಿಂಗೆ ನಾನು ಇಲ್ಲಿಗೆ ಬಂದಿದ್ದೀನಿ, ಚೆನ್ನಾಗಿದ್ದೀನಿ, ನಾನು ಇಲ್ಲಿ ಬಂದೆ ಸೇಫಾಗಿ, ಏನೋ ಬರಿಬೇಕಿತ್ತಲ್ಲ. ಸೊ ಆಗೊಂದು ಮೆಸೇಜ್ ಟೈಪ್ ಮಾಡ್ದ. ಮೇಲ್ ಅಂದರೆ ಯಾರಿಗೆ ಕಳಿಸ್ಬೇಕು ಅನ್ನೋ ಜಾಗದಲ್ಲಿ ಹೆಂಡತಿ ಮೇಲ್ ID ಹಾಕ್ದ.
ಆ ಮೇಲ್ ID ಹಾಕೋ ಜಾಗದಲ್ಲಿ ಏನೋ ಖುಷಿಲಿದ್ದ, ಆತುರವಾಗಿ ಏನೋ ಮಾಡ್ಲಿಕ್ಕೆ ಹೋದ, ಒಂಚೂರು ಎಡವಟ್ಟಾಯಿತು. ಆ ಕಳಿಸಿದ್ದು ಅಂದರೆ ಸೆಂಡ್ ಮಾಡ್ದ, ಅಯ್ಯೋ ನಾನು ಹೆಂಡತಿಗೆ ಕಳಿಸಿದ್ದೀನಿ ಅಂತ ಸೆಂಡ್ ಮಾಡ್ದ. ಆದರೆ ವಿಷಯ ಏನಂದರೆ, ಅವನು ಹೀಗೆ ಯಾರಿಗೆ ಕಳಿಸಬೇಕಿತ್ತು ಹೆಂಡತಿಗೆ, ಅಲ್ಲಿ ಏನೋ ಒಂಚೂರು ತಪ್ಪು ಮಾಡಿಬಿಟ್ಟಿದ್ದ ಆತುರವಾಗಿ. ಒಂಚೂರು ತಪ್ಪಾಗಿದ್ದರಿಂದ ಅದು ಆ ಮೇಲ್ ID ಹೆಂಡತಿಗೆ ಹೋಗಲೇ ಇಲ್ಲ, ಆ ಕಡೆಯಿಂದ ರಿಪ್ಲೈ ಬರಲೇ ಇಲ್ಲ. ಅಂದರೆ ಅವಳಿಗೆ ಹೋಗಿಲ್ಲ ಅಂದರೆ ಯಾರಿಗೂ ಹೋಗಿರಬೇಕಲ್ಲ. ಕೆಲವೊಮ್ಮೆ ಇಂಥ ಎಡವಟ್ಟುಗಳು ಆಗ್ತವೆ. ಸೊ ಹಾಗೆ ಹೆಂಡತಿಗೆ ಕಳಿಸಬೇಕಾದ ಆ ಸಂದೇಶ, ಆ ಮೆಸೇಜು ಬೇರೆ ಒಂದು ಹೆಣ್ಣಿಗೆ ಹೋಯಿತು. ಆ ಹೆಣ್ಣು ಯಾರು? ತನ್ನ ಗಂಡನನ್ನು ಕಳ್ಕೊಂಡಿರೋ ಒಂದು ಹೆಣ್ಣು. ಗಂಡ ಇನ್ನೂ ಹೋದ ವಾರ ಸತ್ತು ಹೋಗಿದ್ದ, ಅಥವಾ ಗಂಡ ಇನ್ನೂ ಸತ್ತು ಹೋಗುವ ಒಂದು 3 ದಿನ ಆಗಿತ್ತಷ್ಟೇ. ಅಂಥ ಹೆಣ್ಣಿಗೆ ಈ ಮೆಸೇಜ್ ಹೋಗ್ಬಿಡ್ತು. ಪಾಪ ಅವಳು ಬಹಳ ದುಃಖದಲ್ಲಿದ್ಲು, ಏನೋ ಮೆಸೇಜ್ ಬಂತಲ್ಲ ಅಂತ ಓಪನ್ ಮಾಡಿ ನೋಡಿದ್ಲು. ನೋಡಿದ ತಕ್ಷಣ ಅಯ್ಯೋ ಅಂತ ಬಿದ್ದೆ ಹೋದ್ಲು, ಮೂರ್ಛೆ ಬಂದು. ಎಲ್ಲ ಓಡ್ ಬಂದರು, ಏನಾಯಿತು ಏನಾಯಿತು ಏನಾಯಿತು. ಅವಳನ್ನು ಪೋಷಣೆ ಮಾಡಿದ್ರು, ಸ್ವಲ್ಪ ಸಮಾಧಾನ ಮಾಡಿದ್ರು. ಏನಾಯಿತು? ಅಯ್ಯೋ ನನಗೆ ಇಂಥದ್ದೊಂದು ಮೇಲ್ ಬಂದಿದೆ, ಏನು ಅಂತ ನೋಡ್ತಾರೆ. ಆ ಮೇಲಲ್ಲಿ ಇವನೇನು ಬರೆದಿದ್ದ ಅಂದರೆ, ನಾನು ಈಗ ನನ್ನ ಪ್ರಯಾಣ ಸುಖಕರವಾಗಿತ್ತು, ಇಲ್ಲಿ ತುಂಬ ಶೆಕೆ ಇದೆ, ನಾನು ತುಂಬ ಸೇಫಾಗಿ ಬಂದು ತಲುಪಿದ್ದೀನಿ, ನೀವು ಕೂಡ ನಾಳೆ ಬರಬೇಕು, ನಾಳೆ ಹೆಂಗೂ ನೀವು ಬರ್ತೀರಲ್ವ, ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ, ಇಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ, ಇಂತಿ ನಿಮ್ಮ ಪತಿರಾಯ ಅಂತ ಬರೆದಿದ್ದ. ಅವಾಗ ಗಂಡ ಸತ್ತು 2 ದಿನ ಆಗೈತೆ, 3 ದಿನ. ಅಂದರೆ ಇವನು ತನ್ನ ಹೆಂಡತಿ ಕಳಿಸ್ಲಿಕ್ಕೆ ಹೋಗಿ ಇನ್ನೊಂದು ಹೆಣ್ಣಿಗೆ ಹೋಗ್ಬಿಟ್ಟಿದೆ. ಆ ಹೆಣ್ಣಿನ ಗಂಡ ಮೊನ್ನೆ ಇನ್ನೂ ಸತ್ತು ಹೋಗ್ಯಾನೆ. ಈ ಮೆಸೇಜ್ ನೋಡಿದ್ರೆ ನಾನು ಸೇಫಾಗಿ ಬಂದು ತಲುಪಿದ್ದೀನಿ, ಇಲ್ಲಿ ತುಂಬ ತುಂಬ ಶೆಕೆ ಇದೆ, ನೀನು ಕೂಡ ನಾಳೆ ಬರ್ತೀಯಲ್ವ, ನಿನಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನಿನ್ನ ಆಗಮನಕ್ಕಾಗಿ ಕಾಯ್ತಾ ಇದ್ದೀನಿ, ಇಂತಿ ನಿನ್ನ ಪತಿರಾಯ ಅಂತ ಇವನು ಬರೆದಿದ್ದ. ಇವಳು ಸತ್ತೋಗಿರೋ ಗಂಡನಿಂದ ಒಂದು ಮೆಸೇಜ್ ಬಂದಿದೆ, ನಾಳೆ ಬರ್ತಾ ಇದೆಯಲ್ವ, ನಾನು ಕಾಯ್ತಾ ಇದ್ದೀನಿ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಅಂತ ಇವಳಿಗೆ ಹೆಂಗಾಗಿರಬೇಕು, ಬಿದ್ದೆ ಹೋದ್ಲು. ಅಂದರೆ ಇದೊಂದು ಕತೆ. ಅಂದರೆ ಒಂದು ಆತುರವಾಗಿ ಹೆಂಡತಿ ಕಳಿಸ್ಬೇಕಿರೋ ಮೆಸೇಜು ಇನ್ಯಾರಿಗೋ ಹೋಯಿತು. ಹಾಗೆ ಇನ್ಯಾರಿಗೋ ಹೋದಾಗ ಅಲ್ಲಿ ಬೇರೆ ಪರಿಣಾಮವನ್ನೇ ಬೀರ್ತು. ದಯವಿಟ್ಟು ಹೇಳ್ತೀನಿ, ನಿಧಾನಕ್ಕೆ ಮಾತಾಡಿ, ಕಡಿಮೆ ಮಾತಾಡಿ, ಒಳ್ಳೆ ಮಾತಾಡಿ, ಸತ್ಯವನ್ನೇ ಮಾತಾಡಿ, ಆದರೆ ಸಮಯ ನೋಡಿಕೊಂಡು ಮಾತಾಡಿ. ಈ ಸತ್ಯವನ್ನೂ ಕೂಡ ಹೇಗೆ ಸಮಯ ನೋಡಿಕೊಂಡು ಹೇಳಬೇಕು ಅನ್ನೋದಕ್ಕೆ ನಾನು ಮುಂದಿನ ಕತೆ ಹೇಳ್ತೀನಿ.
ಆದರೆ ನಾನಿಲ್ಲಿ ಮಾತಾಡ್ತಿರೋದು ಕಡಿಮೆ ಮಾತಾಡಿ. ಕಡಿಮೆ ಮಾತು ಅನ್ನೋದು ನಿಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತೆ, ನಿಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತೆ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಹೆಚ್ಚು ತಿಳ್ಕೊಂಡು ಮಾತ್ರಕ್ಕೆ ಹೆಚ್ಚು ಮಾತಾಡಬೇಕು ಅಂತ ಏನಿಲ್ಲ, ಹೆಚ್ಚು ತಿಳ್ಕೊಂಡ ಮೇಲೇ ನೀವು ಕಡಿಮೆ ಮಾತಾಡಬೇಕು. ಕಡಿಮೆ ತಿಳ್ಕೊಂಡವನೇ ಹೆಚ್ಚು ಮಾತಾಡೋದು, ಹೆಚ್ಚು ತಿಳ್ಕೊಂಡವನು ಕಡಿಮೆ ಮಾತೇ ಆಡ್ತಾನೆ. ಯಾಕಂದರೆ ಹೆಚ್ಚು ತಿಳ್ಕೊಂಡವನಿಗೆ ಕಡಿಮೆ ಮಾತಲ್ಲೇ ಹೆಚ್ಚು ತಿಳಿಸೋದು ಗೊತ್ತು, ಆದರೆ ಕಡಿಮೆ ತಿಳ್ಕೊಂಡವನಿಗೆ ಹೆಚ್ಚು ಮಾತಾಡಿದ್ರೂ ಅವನಿಗೆ ತಿಳಿಸೋಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ನೀವು ಕೂಡ ಒಂದು ಈ ದಿನ ಶಪಥ ಮಾಡಿ, ಇನ್ನು ಮುಂದೆ ನಾನು ಕಡಿಮೆ ಮಾತಾಡ್ತೀನಿ, ಸತ್ಯವನ್ನೇ ಮಾತಾಡ್ತೀನಿ, ಆದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ. ಯಾರೋ ನನ್ನ ಜೊತೆ ಬಂದು ನನ್ನ ಬಳಿ ಬಂದು ಇನ್ನೊಬ್ಬರ ಬಗ್ಗೆ ಏನೋ ಹೇಳಲಿಕ್ಕೆ ಬಂದರೂ ಕೂಡ ನಾನು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ, ಸುಳ್ಳು ಮಾತಾಡಲ್ಲ, ಅಥವಾ ಯಾವುದೋ ಗಾಸಿಪ್, ಯಾವುದೋ ಗಾಳಿ ಸುದ್ದಿಯನ್ನು ಹಬ್ಬಿಸ್ತಾ ಕೂರಲ್ಲ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀನಿ, ಎಲ್ಲಿ ಮಾತಾಡಬಾರ್ದು ಅಥವಾ ಎಲ್ಲಿ ಮಾತಾಡಬಾರ್ದು ಅಂತ ಏನಿಲ್ಲ. ಬಹುತೇಕ ಸಮಯ ಮೌನವಾಗಿರಿ, ಆದರೆ ಮನಸ್ಸು ಮಾತಾಡ್ತಾ ಇರುತ್ತೆ. ಅಮ್ಮ, ನಾನೊಂದು ವಾಟರ್ can ಮಡಗಿದ್ದೆ, ಎಲ್ಲಮ್ಮ ಅಂದಾಗ, ನೋಡಪ್ಪ ಕೈ ಸನ್ನೆ ಮಾಡಿ. ಮನೆಯೂ ನಿಶಬ್ದ, ನಿಮ್ಮ ಅಂತರಂಗವೂ ನಿಶಬ್ದ ಅಲ್ವಾ? ನೀವು ಶಪಥ ಮಾಡಿ, ಹೌದು ಇನ್ನು ಮುಂದೆ ನಾನು, ಏಕೆಂದರೆ ಮಾತಿನಿಂದ ಎಷ್ಟೋ ಜಗಳಗಳು ಮಾಡ್ಕೊಂಬಿಟ್ಟಿರ್ತೀರ, ಮಾತಿಗೆ ಮಾತು ಕೊಟ್ಟು ಎಷ್ಟೋ ನೆಮ್ಮದಿ ಹಾಳು ಮಾಡ್ಕೊಂಬಿಟ್ಟಿರ್ತೀರ. ಹಂಗಾಗೋದು ಬೇಡ ಅಂತ ಅಷ್ಟೇ. ತೀರಾ ಮಾತಾಡ್ಲಿಕ್ಕೆ ಹೋಗಬೇಡಿ, ತೀರಾ ಅವ್ರು ಮಾತಾಡ್ತಾರೆ ಅಂತ ನೀವು ಏನೇನೋ ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಸೊ ಆ ರೀತಿ ಇದ್ದರೆ ನಿಮ್ಮ ಮಾತು ಚಂದ.